ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಬ್ರದರ್ Agniveer Army application ಯಾವಾಗ ಕರೀತಾರೆ, ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ತುಂಬ ಜನ ವೇಟ್ ಮಾಡ್ತಾ ಕೂತಿದ್ರಿ ಸ್ನೇಹಿತರೆ. ಅಂದರೆ ತುಂಬ ದಿನ ಆಯಿತು, ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ ಕೂಡ Army ಜೈನ್ ಇಂಡಿಯನ್ Army ಯಲ್ಲಿ ಯಾವುದೇ ವೆಬ್ಸೈ ಆ ವೆಬ್ಸೈಟಲ್ಲಿ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ ಕೂಡ ಕೊಟ್ಟಿರಲಿಲ್ಲ ಸ್ನೇಹಿತರೆ. ಸೊ ನೋಡ್ಬೋದು, ಆಲ್ರೆಡಿ ಒಂದು ನೋಟಿಫಿಕೇಶನ್ ಕೂಡ ಅನೌನ್ಸ್ಮೆಂಟ್ ಆಗಿದೆ, ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ Army ದು ಸ್ನೇಹಿತರೆ. ಓಕೆ, ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಏನು ಮಿಸ್ಟೇಕ್ ಇಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಮತ್ತು ಅಪ್ಲಿಕೇಶನ್ ಹಾಕೋಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ಮತ್ತು ಏಜ್ ರಿಲ್ಯಾಕ್ಸೇಷನ್ ಅಂದರೆ ಏನಿವಾಗ ಹದಿನೇಳುವರೆಯಿಂದ ಇಪ್ಪತ್ತೊಂದು ವರ್ಷದವರು ಅಪ್ಲಿಕೇಶನ್ ಹಾಕ್ಬೋದಿತ್ತು. ಇವಾಗ ತುಂಬ ಜನ ಹೇಳ್ತಾಯಿದ್ರು ಏಜ್ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದರೆ ಇಪ್ಪತ್ತ್ಮೂರು ವರ್ಷದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ ತುಂಬ ಜನ ಹೇಳ್ತಾಯಿದ್ರು. ಸೊ ಅದು ನಿಜಾನ ಸುಳ್ಳ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ನೋಡ್ಬೋದು, ಇನ್ನು ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಮತ್ತು ನಿಮ್ಮದು ರ್ಯಾಲಿ ಯಾವಾಗ ಕಂಡಕ್ಟ್ ಮಾಡ್ತಾರೆ. ಸೊ ಪ್ರತಿಯೊಂದು Army ಬಗ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಪ್ರತಿಯೊಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಯಾರ್ಯಾರೆಲ್ಲ ಒಂದು Army ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೆ ಬರುವಂಥ ಪ್ರತಿಯೊಂದು ಅಪ್ಡೇಟ್ನ ನಾನು ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇನ್ನು ನೋಡ್ಬೋದು ಯಾವೆಲ್ಲ ಒಂದು ಟ್ರೇಡ್ಗಳಿಗೆ ಎಷ್ಟೆಷ್ಟು ಏಜ್ ಅಂತ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, Army Agniveer ಜಿ ಡಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ ನಿಮಗೆ ನೋಡ್ಬೋದು ಹದಿನೇಳುವರೆಯಿಂದ ಇಪ್ಪತ್ತೊಂದು ವರ್ಷ ಬೇಕಾಗುತ್ತೆ. ಜಸ್ಟ್ ನೀವು ಟೆಂತ್ ಪಾಸ್ ಆಗಿದ್ರು ಕೂಡ ಇದಕ್ಕೆ ಅಪ್ಲೈ ಕೂಡ ಮಾಡ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು Agniveer ಟೆಕ್ನಿಕಲ್ ಟೆಕ್ನಿಕಲ್ಗೆ ಯಾರೆಲ್ಲ ಒಂದು ಅಪ್ ಅಂದರೆ ಅಪ್ಲಿಕೇಶನ್ ಹಾಕ್ತೀರಾ, ನಿಮ್ದು ಇಲ್ಲಿ ನೋಡ್ಬೋದು ಟೆನ್ ಪ್ಲಸ್ ಟು ಕಂಪ್ಲೀಟ್ ಆಗಿರ್ಬೇಕಾಗುತ್ತೆ. ಅಂದರೆ ನೀವು ಪಿ ಯು ಸಿ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ಪಿ ಯು ಸಿಯಲ್ಲಿ ನೋಡ್ಬೋದು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಮ್ಯಾಥಮೆಟಿಕ್ಸಲ್ಲಿ ನೋಡ್ಬೋದು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ನ ತೊಗೋಬೇಕು. ಮತ್ತು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ನೋಡ್ಬೋದು ನಲ್ವತ್ತು ಪರ್ಸೆಂಟ್ ನೀವು ಮಾರ್ಕ್ಸ್ನ ತೆಗಿಬೇಕು ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು Agniveer ಕ್ಲರ್ಕ್ ಕ್ಲರ್ಕ್ ಯಾರೆಲ್ಲ ಒಂದು ಅಪ್ಲೈನ ಮಾಡ್ತೀರಾ, ನಿಮ್ಮದು ಇಲ್ಲಿ ಏಜ್ ಬಂದ್ಬಿಟ್ಟು ಹದಿನೇಳುವರೆಯಿಂದ ಇಪ್ಪತ್ತೇಳು ಸೇಮ್ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಎಜುಕೇಷನ್ ಬಂದ್ಬಿಟ್ಟು ನೋಡ್ಬೋದು ನೀವು ಪಿ ಯು ಸಿ ಕಂಪ್ಲೀಟ್ ಆಗಿರಬೇಕು ಸ್ನೇಹಿತರೆ. ಓಕೆ, ಪಿ ಯು ಸಿಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ಒಂದು ಕೋರ್ಸ್ ಇದ್ರೂ ಕೂಡ ಮಿನಿಮಮ್ ನೀವು ಅರವತ್ತು ಪರ್ಸೆಂಟೇಜ್ ಒಂದು ಅಂಕಗಳನ್ನ ಪಡೆದಿರಬೇಕು. ಮತ್ತು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ನೋಡ್ಬೋದು ಐವತ್ತು ಪರ್ಸೆಂಟೇಜ್ಗಿಂತ ಜಾಸ್ತಿ ಇರಬೇಕು ಸ್ನೇಹಿತರೆ. ಯಾರೆಲ್ಲ ಒಂದು ಕ್ಲರ್ಕ್ ಹಾಕ್ತಾರೆ ನಿಮಗೆ ಇದು ನೋಡ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು Agniveer ಟ್ರೇಡ್ಸ್ಮ್ಯಾನ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ತಾರೆ, ಇಲ್ಲಿ ನೋಡ್ಬೋದು ನೀವು ಟೆಂತ್ ಪಾಸ್ ಆಗಿದ್ರು ಕೂಡ ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಏಜ್ ಬಂದ್ಬಿಟ್ಟು ಸೇಮ್ ಇದೆ ಸ್ನೇಹಿತರೆ, ಹದಿನೇಳುವರೆಯಿಂದ ಇಪ್ಪತ್ತೊಂದು ಏಜು. ಇನ್ನು ನೋಡ್ಬೋದು Agniveer ಟ್ರೇಡ್ಸ್ಮ್ಯಾನ್ ಏಯ್ತ್ ಮೇಲೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ತಾರೆ ನಿಮಗೂ ಸೇಮ್ ಇದೆ ಹದಿನೇಳುವರೆಯಿಂದ ಇಪ್ಪತ್ತೊಂದು. ಮತ್ತು ಇಲ್ಲಿ ನೋಡ್ಬೋದು ಕೊರೋನಾ ಸಂದರ್ಭದಲ್ಲಿ ಮಾತ್ರ ಒಂದು ಏಜ್ ಎಕ್ಸ್ಟೆಂಡ್ ಮಾಡಿದರು. ಅಂದರೆ ತುಂಬ ಜನ ಇಪ್ಪತ್ತ್ಮೂರು ಈ ವರ್ಷ Agniveer ಕರೆದ್ರೆ ಇಪ್ಪತ್ತ್ಮೂರು ಏಜ್ ಏಜ್ನವರು ಹಾಕು ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ ತುಂಬಾ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗಿತ್ತು. ಸೊ ನೋಡ್ಬೋದು ಯಾವುದೇ ರೀತಿ ಇರುವಂಥ ಏಜ್ ಕೂಡ ಎಕ್ಸ್ಟೆಂಡ್ ಮಾಡಿಲ್ಲ. ಇದು ಕೊರೋನಾ ಸಂದರ್ಭದಲ್ಲಿ ಮಾತ್ರ ಒಂದು ಏಜ್ ರಿಲ್ಯಾಕ್ಸೇಷನ್ನ ಮಾಡಿದ್ರು ಸ್ನೇಹಿತರೆ, ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಲ್ಲಿ ಮಾತ್ರ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು ಅಂತ ಇಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇದು ಎಲ್ಲ ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಇದಕ್ಕೆ ಅಪ್ಲಿ Agniveer application ಹಾಕ್ಬೇಕಪ್ಪ ಅಂತಂದರೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು.
ಓಕೆ, ಇವಾಗ ಡಾಕ್ಯುಮೆಂಟ್ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ನೋಡ್ಬೋದು ಇಲ್ಲಿ Agniveer application ಹಾಕೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು ನಿಮ್ಮ ಒಂದು S S L C marks card ಬೇಕಾಗುತ್ತೆ. ಮತ್ತು ಪಿ ಯು ಸಿ ನೀವು ಟೆಕ್ನಿಕಲು ಟ್ರೇಡು ಅವೆಲ್ಲ ಹಾಕ್ತೀರಪ್ಪ ಅಂತಂದ್ರೆ ನಿಮ್ಮದು P U C marks card ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಜಸ್ಟ್ ನೀವು Agniveer ಜಿ ಡಿ ಅಷ್ಟೇ ಹಾಕ್ತೀರಪ್ಪ ಅಂದರೆ S L C marks card ಇದ್ದರೆ ಸಾಕು. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಆಧಾರ್ ಕಾರ್ಡ್ ಬೇಕು, ಮತ್ತು ಇಮೇಲ್ I D ಬೇಕು, ಫೋಟೋ ಬೇಕು, ಮತ್ತು ನೋಡ್ಬೋದು ಫೋಟೋ ಸಿಗ್ನೇಚರ್ ಇದೆಲ್ಲ ಕ್ಲಿಯರ್ ಆಗಿರಬೇಕು. ಮತ್ತು ಇಲ್ಲಿ ನೋಡ್ಬೋದು ಮೊಬೈಲ್ ನಂಬರ್ ಬೇಕಾಗುತ್ತೆ. ಮತ್ತು ನೀವೇನಾದರೂ N C C A B C ಈ ರೀತಿ ಒಂದು ಸರ್ಟಿಫಿಕೇಟ್ ಇದ್ದರೆ ನೋಡ್ಬೋದು ಅದು ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಎನ್ ಸಿ ಸಿ ಒಂದು ಕಂಪ್ಲೀಟ್ ಆಗಿರೋದು ಒಂದು ಸರ್ಟಿಫಿಕೇಟ್ ಕೂಡ ಬೇಕು ಸ್ನೇಹಿತರೆ. ಮತ್ತು ನೀವು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರೆ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಆರಾಮಾಗಿ ಒಂದು Army agniveer ಅಪ್ಲಿಕೇಶನ್ನ ಈಸಿಯಾಗಿ ಹಾಕೋಬೋದು ಸ್ನೇಹಿತರೆ. ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದುಬಿಟ್ಟು ನೋಡ್ಬೋದು ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ನೋಡ್ಬೋದು ಏಪ್ರಿಲ್ ಹತ್ತನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕೋಕ್ಕೆ ಇವಾಗಲೇ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಓಕೆ, ಲಾಸ್ಟ್ ಸಂದರ್ಭದಲ್ಲಿ ಸರ್ವರ್ ಟೆಕ್ನಿಕಲ್ ಪ್ರಾಬ್ಲಮ್ಮು ಅದು ಇದು ಬರುತ್ತೆ. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ನ ಹಾಕಿ ಸ್ನೇಹಿತರೆ. ಆದಷ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಡಾಕ್ಯುಮೆಂಟು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಇದು ಆನ್ಲೈನ್ ಎಕ್ಸಾಮ್ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದರೆ ಎಕ್ಸಾಮ್ ಯಾವಾಗಿರುತ್ತೆ, ಇವಾಗ ಅಪ್ಲಿಕೇಶನ್ ಹಾಕಿದರೆ ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಎಕ್ಸಾಮ್ ಬಂದುಬಿಟ್ಟು ನೋಡ್ಬೋದು ಮೇ ತಿಂಗಳಲ್ಲಿ ನಿಮ್ಮ ಒಂದು ಎಕ್ಸಾಮ್ ಕೂಡ ಕಂಡಕ್ಟ್ನ ಮಾಡ್ತಾರೆ. ಮತ್ತು ನೋಡ್ಬೋದು ಮತ್ತು ಎಕ್ಸಾಮ್ ಆಗಿದ ಒಂದು ತಿಂಗಳು ಅಥವಾ ಎರಡು ತಿಂಗಳಾದಮೇಲೆ ನಿಮ್ಮದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರು ಕೂಡ ಎಕ್ಸಾಮ್ನ ಕ ಚೆನ್ನಾಗಿ ಒಂದು ಪ್ರಿಪ್ರೇಷನ್ನ ಮಾಡಿ. ಯಾಕಂತಂದರೆ ಎಕ್ಸಾಮಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡಿದರೆ ಫಿಸಿಕಲಲ್ಲಿ ನೋಡ್ಬೋದು ನೀವು ಸೆಕೆಂಡ್ ಗ್ರೂಪು ಎಕ್ಸಲೆಂಟ್ ಹೊಡೆದ್ರೆ ಆರಾಮಾಗಿ ಒಂದು ಮೆರಿಟ್ ಲಿಸ್ಟಲ್ಲಿ ಆರಾಮಾಗಿ ಹೆಸರು ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಆದಷ್ಟು ಪ್ರತಿಯೊಬ್ಬರು ಕೂಡ ಹಾರ್ಡ್ ವರ್ಕ್ನ ಮಾಡಿ. ಈ ಸರಿ ನಾನು ಹಂಡ್ರೆಡ್ ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Army ಆಗೇ ಆಗ್ತೀನಿ ಅಂತ ಯಾರೆಲ್ಲ ಒಂದು ಸೆಲ್ಫ್ ಒಂದು ಓವರ್ ಕಾನ್ಫಿಡೆಂಟ್ ಇಟ್ಕೊಂಡು ಯಾರೆಲ್ಲ ಕೂತಿದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ಒಂದು ಹಾರ್ಡ್ ವರ್ಕ್ನ ಮಾಡಿ ಸ್ನೇಹಿತರೆ, ಆರಾಮಾಗಿ ಸಕ್ಸಸ್ ಕೂಡ ಆಗುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಮತ್ತು ಫಿಸಿಕಲ್ಲು ಕೂಡ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಒಮ್ಮೆ ಸಡನ್ನಾಗಿ ಫಿಸಿಕಲ್ನ ಸ್ಟಾರ್ಟ್ ಮಾಡೋಕೆ ಹೋಗಬೇಡಿ. ಇವತ್ತಿಂದನೇ ಕರೆಕ್ಟಾಗಿ ಮಾರ್ನಿಂಗ್ ಒಂದು ಗಂಟೆ ನೀವು ಫಿಸಿಕಲ್ಗೆ ಟೈಮ್ ಸಪ್ರೇಟಾಗಿ ಟೈಮ್ನ ಕೊಟ್ಟರೆ ಆರಾಮಾಗಿ ಫಿಸಿಕಲ್ ಕೂಡ ಎಕ್ಸಲೆಂಟೇ ಆರಾಮಾಗಿ ಕ್ಲಿಯರ್ ಕೂಡ ಮಾಡ್ಕೋತೀರ ಸ್ನೇಹಿತರೆ. ಓಕೆ, ಫಿಸಿಕಲ್ ಯಾವ ಮಂತಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ನೋಡಿದ್ರೆ ನೋಡ್ಬೋದು ಜೂನ್ ಲಾಸ್ಟ್ ವೀಕ್ ಅಥವಾ ಜುಲೈ ಜುಲೈಯಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಹಾಗೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಅಪ್ಡೇಟ್ನ ಮುಂದೆ ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.